ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನಿಮ್ಮ ಲವ್ವರ್ ಏನಾದರೂ ಮೋಸ ಮಾಡ್ತಾ ಇದ್ರೆ ನೀವು ಅವ್ರನ್ನ ಕಂಡುಹಿಡಿಬೇಕು ಅಂತ ಹೇಳಿದ್ರೆ, ಸೊ ಮೇಜರ್ ಆಗಿ ಅವ್ರು ಸಿಕ್ಕಾಕೊಳ್ಳೋದು ಎಲ್ಲಿ ಅಂತ ಹೇಳಿದ್ರೆ, ಈ 3 ಟಿಪ್ಸ್ ಏನು ಶೇರ್ ಮಾಡ್ತೀನಿ ಅದನ್ನು ಕರೆಕ್ಟಾಗಿ ನೀವು ಫಾಲೋ ಮಾಡಿ. ಆ್ಯಂಡ್ ಅವ್ರೇನಾದ್ರು ಸಪೋಸ್ ನಿಮ್ಮನ್ನು ಮೋಸನೇ ಮಾಡ್ತಾ ಇದೆ, ಇದರಲ್ಲಿ ನೀವು ಫೈಂಡ್ ಔಟ್ ಮಾಡಬಹುದು. ಓಕೆ, ಸೊ ವಿಡಿಯೋ ಕೊನೆ ತನಕ ನೋಡಿದ್ರೆ ಏನದು ಅಂತ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಆ್ಯಂಡ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ ಆ್ಯಂಡ್ ವಿಡಿಯೋ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 28,000 ಕಂಪ್ಲೀಟ್ ಆಗಲಿ ಆ್ಯಂಡ್ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇದೇ ಥರದ ವಿಡಿಯೋಗಳು ಸಿಗುತ್ತೆ. ವಿಡಿಯೋ ನೋಡಿದ್ಮೇಲೆ ಪಾಯಿಂಟ್ಗಳು ಏನು ಅನ್ನಿಸ್ತು ಅದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ, ಶುರು ಮಾಡೋಣ, ಒಂದೊಂದು ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಮಲಗಿದ ಮೇಲೂ ಕೂಡ ಲೇಟ್ ನೈಟ್ ಆನ್ಲೈನ್ ಡೈಲಿ ಬರ್ತಾ ಇದ್ರೆ, ಯಾವತ್ತೋ ಒಂದಿನ ಅಲ್ಲ, ಡೈಲಿ ನೀವು ಮಲಗಿದ ಮೇಲೆ ಓವರ್ ನೈಟ್ ಅಂದ್ರೆ ನಾನು ಹೇಳ್ತಿರೋದು ಏನಂತ ಹೇಳಿದ್ರೆ 2 ಗಂಟೆ, 2:30, 3 ಗಂಟೆ. ಸೊ ಹಿಂಗೆ ಎವ್ರಿ ಡೇ ನಿಮಗೆ ಲೇಟ್ ನೈಟ್ ಅವ್ರದ್ದು ಆನ್ಲೈನ್ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, ಸೊ ಅಲ್ಲಿ ಅರ್ಥ ಮಾಡ್ಕೊಬೇಕಂದ್ರೆ ನಾನು every day just last seen ನೋಡ್ಕೊಂಡ್ಬಿಟ್ಟು ನೀವು ಫೈಂಡ್ ಔಟ್ ಮಾಡೋದಲ್ಲ. ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ರಾತ್ರಿ ಎಚ್ಚರ ಆದಾಗ ಕೆಲವರು ಫೋನ್ ನೋಡೋ ಅಭ್ಯಾಸ ಇರುತ್ತೆ. ಅವಾಗ ನೆಟ್ ಆನ್ ಮಾಡಿ ಏನೋ ಮೆಸೇಜ್ ಬಂದ ತಕ್ಷಣ ಓಪನ್ ಮಾಡಿದ್ರೆ ಲಾಸ್ಟ್ ನೈಟ್ ತೋರಿಸ್ತಾ ಇರುತ್ತೆ. ಅಂದ್ರೆ ಲಾಸ್ಟ್ ನೈಟ್ ಸೀನ್ ಯಾವ ಎಷ್ಟು ಗಂಟೆಗೆ ನೋಡಿದ್ದಾರೆ ಅಂತ ಅದು ನೋಡಿ ಫೈಂಡ್ ಔಟ್ ಮಾಡಬೇಡಿ. ಸೊ ಆನ್ಲೈನಲ್ಲೇ ಇರ್ತಿರ್ತಾರೆ ನೋಡಿ ಕೆಲವರು. ನೀವು ಚೆಕ್ ಮಾಡಬೇಕು ಅಂದರೆ ಇದು ನೀವು ಮಧ್ಯೆ ಮಧ್ಯೆ ಎದ್ಬಿಟ್ಟು ಚೆಕ್ ಮಾಡ್ತಾರೆ, ಕ್ವಶನ್ ಮಾಡೋಕೆ ಹೋಗ್ಬೇಡಿ ಅವ್ರಿಗೆ. ಅವರು ಆನ್ಲೈನಲ್ಲಿ ಇದ್ದರೆ ನೀವು ಚೆಕ್ ಮಾಡಬೇಕು, ಕ್ರಾಸ್ ವೆರಿಫಿಕೇಷನ್ ಮಾಡಬೇಕು ಅಂದರೆ ಆನ್ಲೈನ್ ಇದ್ದಾರಾ ಇಲ್ಲ ಅಂತ ನೀವು ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ತಾ ಬನ್ನಿ. ಎಲ್ಲ ಆ್ಯಪ್ಗಳಲ್ಲಿ ಸ್ನ್ಯಾಪ್ಚಾಟ್ ಆಗಿರ್ಬೋದು, ಮೆಸೆಂಜರ್ ಇರ್ಬೋದು, ವಾಟ್ಸಪ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಮತ್ತು ಯಾವ್ಯಾವ್ದೆಲ್ಲ ಟೆಲಿಗ್ರಾಮ್ಸ್ ಇರ್ಬೋದು, ಯಾವ್ಯಾವೆಲ್ಲ ಟೆಕ್ಸ್ಟ್ ಮಾಡುವಂಥ ಆ್ಯಪ್ಗಳು ಸಿಗುತ್ತೆ, ಅಲ್ಲೆಲ್ಲ ನೀವು ಆಕ್ಟಿವ್ ಆಗಿದ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಆವಾಗ ಅಲ್ಲಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. Because ಇವತ್ತಿನ ಜನ್ರೇಷನಲ್ಲಿ ಮೊಬೈಲ್ ಫೋನ್ಗಳಿಂದನೇ ಇವತ್ತು ಎಷ್ಟೋ ಸಂಬಂಧ, ಎಷ್ಟೋ ಅಲ್ಲ, 99% ಕನೆಕ್ಟಿವಿಟಿ ಒಂದು ಬೇರೆ ಅಫೇರ್, ಒಂದು ಇಲ್ಲಿಗಲ್ ರಿಲೇಷನ್ಶಿಪ್ ಸ್ಟಾರ್ಟ್ ಆಗೋದು ಅಲ್ಲಿಂದ, ಆ್ಯಂಡ್ ಚೀಟ್ ನಡೀತಾ ಇರೋದು ಅಲ್ಲಿಂದ. ಸೊ ಇದನ್ನು ಕಂಪಲ್ಸರಿ ಚೆಕ್ ಮಾಡಿ. ನೀವು ಸಡನ್ಲಿ ಅವರಿಗೆ ಜಗಳ ಮಾಡೋಕ್ಕಾಗಲಿ ಅಥವಾ ಲಾಸಿನ್ ಬಂದ ಅಲ್ಲ, ನೀವು ಕರೆಕ್ಟಾಗಿ ಕ್ರಾಸ್ ವೆರಿಫಿಕೇಷನ್ ಮಾಡಿ ಸಿಕ್ಕಾಕೊಳ್ತಾರೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಜೊತೆ ಸಮಯ ಕಳೆಯೋಕೆ ಇಷ್ಟಪಡ್ತಾ ಇರಲ್ಲ. ಬಿಫೋರಲ್ಲಿ ಏನು ಅಂದರೆ ಶುರುವಾದಲ್ಲಿ ಈಗ ಇವರೇನು ಕದ್ದು ಕದ್ದು ಮುಚ್ಚಿ ಏನು ಆನ್ಲೈನಲ್ಲಿ ಇರ್ತಾರೆ, ಟೆಕ್ಸ್ಟ್ ಮಾಡೋಕೆ ನೋಡ್ತಾರೆ, ಲೇಟ್ ನೈಟ್ ಡೈಲಿ ಬರ್ತಾರೆ ಅಂದರೆ ಅಲ್ಲಿ ಶುರುವಾಗಿದೆ ಲೈಕ್ ಅವರು ಬೇರೆಯವರೊಟ್ಟಿಗೆ ಕನೆಕ್ಟಿವಿಟಿಗೆ ಅಂತ ಒಂದು ಗೊತ್ತಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಿಮ್ಮ ಜೊತೆ ಚೆನ್ನಾಗಿದ್ರಲ್ಲ, ಆವಾಗ ಸಮಯ ಕಳೆಯೋಕೆ ಇಷ್ಟಪಡ್ತಾ ಇದ್ರು, ಮಾತುಕತೆ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ಸಮಯ ಕಳೆಯೋಕೆ ಇಷ್ಟಪಡ್ತಾ ಇದ್ರು. ಈಗ ಅದು ಏನು ಮಾಡ್ತಾರೆ, ಚೇಂಜಸ್ ಕಾಣುತ್ತೆ ಅವರಲ್ಲಿ. ಈಗ ಸಪೋಸ್ ಎಲ್ಲೂ ಹೋಗ್ಬೇಕಾದ್ರೆ ನಂಗೆ ಕಾಲು ನೋವಿದೆ, ನಂಗೆ ಹುಷಾರಿಲ್ಲ, ಅಥವಾ ನೀನು ಹೋಗ್ಬಿಟ್ಟು ಬಾ, ಮನೇಲಿ ಕೆಲಸ, ಏನೋ ಒಂದು ರೀಸನ್ ಕೊಡ್ತಾರೆ, ತಪ್ಪಿಸ್ಕೊಳ್ಳೋಕೆ ನೋಡ್ತಾರೆ. Because ಅವರಿಗೆ ಟೆಕ್ಸ್ಟ್ ಮಾಡ್ಬೇಕು, ಅವರೊಟ್ಟಿಗೆ ಮಾತಾಡ್ಬೇಕು ನೀವು ಹೋದ್ಮೇಲೆ. ಈ ಒಂದು ಇದ್ರೊಳಗಡೆ ಬಿಸಿ ಆಗ್ತಾ ಬರ್ತಾರೆ. ಸೊ ಹಂಗೇನಾದ್ರು ಕಾಣ್ತಾ ಇದೆ ತುಂಬಾನೇ, ಎಲ್ಲ ನಾನೇನು ಹೇಳ್ತೀನಿ, ಹಂಗೆ ಹೇಳಿದ ತಕ್ಷಣ ಕೆಲವರು ಅದನ್ನೇ ತಪ್ಪು ತಿಳ್ಕೊಬೇಡಿ ನೀವು. ಎಲ್ಲೋ ಒಂದಿನ ಎರಡು ದಿನ ಅಥವಾ ಯಾವಾಗ ಒಂದ್ಸಲ ಹಂಗಾದಾಗ ತಪ್ಪಲ್ಲ. ಆ್ಯಕ್ಚುಲಿ ನಿಮಗೆ ಅನ್ನಿಸ್ತಾ ಇರತ್ತೆ ನೋಡಿ, ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತೇಳಿ. ಸೊ ಆ ಟೈಮಲ್ಲಿ ಇದನ್ನು ಪಕ್ಕಾ ನೀವು ಕ್ಯಾಲ್ಕುಲೇಷನ್ ಮಾಡಿ ಈ 3 ಪಾಯಿಂಟ್ ನೋಡ್ಕೊಂಡು ಆಮೇಲೆ ಗೆಸ್ ಮಾಡಿ, ಅದರಲ್ಲೂ ಕೂಡ ಕರೆಕ್ಟಾಗಿ ಸಿಕ್ಕಾಕೊಳ್ತಾರೆ. ನೀವು ಎಲ್ಲದರಿಂದ ಕ್ರಾಸ್ ವೆರಿಫಿಕೇಷನ್ ಮಾಡಿದವಾಗ ನೋಡ್ಕೊಳ್ಬೋದು. ಸೊ ಇದು ಎರಡನೇ ಪಾಯಿಂಟ್ ಆಯ್ತು. ಏನು, ನಿಮ್ಮ ಜೊತೆಗೆ ಮೊದಲಿನ ಥರ ಸಮಯ ಕಳೆಯೋಕ್ಕೆ ಇಂಟ್ರೆಸ್ಟೇ ಪಡ್ತಾ ಇರಲ್ಲ. ಗೇಮ್ಸ್ ಆಗಲಿ, ಸಿನಿಮಾಗಾಗಲಿ, ಹೊರಗಡೆ ಊಟಕ್ಕಾಗಲಿ, ಅಥವಾ ಒಂದು ಮಾತುಕತೆ ಅಥವಾ ಹೊರಗಡೆ ಎಲ್ಲ ವಾಕ್ ಹೋಗಿ ಬರೋಣ ಅಂದ್ರೆ ಎಲ್ಲರಿಗೂ ಕೂಡ ಇಷ್ಟಪಡ್ತಿರಲ್ಲ. ಆವಾಗ ಅವಾಯ್ಡ್ ಮಾಡ್ತಿದ್ರೆ ನೀವು ಸ್ವಲ್ಪ ಅವ್ರ ಕಡೆ ಗಮನ ಕೊಡಬೇಕಾಗತ್ತೆ, ಮೋಸ ಮಾಡ್ತಿದ್ದಾರೆ ಅಂತ ಅರ್ಥ. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಅತಿ ಹೆಚ್ಚು ಫೋನ್ ಕಾಲ್ ಬಿಸಿ ಬರ್ತಾ ಇರುತ್ತೆ, ತುಂಬಾನೇ ಬಿಸಿ ಬರ್ತಾ ಇರುತ್ತೆ. ಈಗ ಹಂಗಂತೇಳಿ ಬಿಸ್ನೆಸ್ ಇದ್ರೆ ಅಥವಾ ಅವ್ರ ಕೆಲಸನೇ ಫೋನ್ ಮುಖಾಂತರ ಆಗೋಂಗಿದ್ರೆ ಅದು ಬೇರೆ. ಎಕ್ಸಾಂಪಲ್, ಈಗ ಕೆಲವರು ಯೂಟ್ಯೂಬರ್ ಇರ್ತಾರೆ ಅಥವಾ ಕೆಲವೊಂದು ಫೋನ್ ಕಾಲ್ ಮುಖಾಂತರನೇ ಕನ್ವರ್ಸೇಷನ್ ಮಾಡಿನೇ ಬಿಸ್ನೆಸ್ ನಡೀತಾ ಇರುತ್ತೆ. ಅಂಥದ್ದೆಲ್ಲ ಸುಖ ಸುಮ್ಮನೆ ಡೌಟ್ ಪಡಬೇಡಿ. ಎಲ್ಲ ರೀತಿಯಿಂದ ನಿಮಗೆಲ್ಲೋ ಒಂದು ಕಡೆಗೆ ಫೈನ್ ಸಮಯ ಕೊಡ್ತಾ ಇಲ್ಲ, ಅಟ್ಲೀಸ್ಟ್ ವಾಕ್ ಮಾಡ್ಕೊಂಬರೋಣ, ಅವಾಗಲೂ ಸಮಯ ಎಲ್ಲಾದ್ರಲ್ಲೂ ನಿಮಗೆ ತುಂಬ ಅವಾಯ್ಡ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮೊದಲಿನ ಪ್ರೀತಿ ಇಲ್ಲ, ಕಾಳಜಿ ತೋರಿಸಲ್ಲ, ಜಗಳ ಮಾಡ್ತಾರೆ ಯಾವಾಗ ನೋಡಿದ್ರು. ಆ ಟೈಮಲ್ಲಿ ಏನಾದ್ರು ತುಂಬ ಅವಶ್ಯಕತೆಗಿಂತ ಜಾಸ್ತಿ ಫೋನ್ಗಳು ಬಳಕೆ ಆಗ್ತಿದೆ ಅಂತ ಹೇಳಿದ್ರೆ, ಈಗ ಶುರುವಾದಲ್ಲೂ ಕೆಲಸನೇ ಮಾಡ್ತಿದ್ರು, ಅದ್ರ ಮೇಲೆ ಇನ್ನೇನೋ ಚೇಂಜಸ್ ಆಗ್ತಿದೆ ಅಂದಾಗ ನೀವು ಡೌಟ್ ಪಡಬೇಕಾಗತ್ತೆ. ಆವಾಗ ಅದನ್ನು ಕ್ಲಾರಿಫೈ ಮಾಡ್ಕೊಳ್ಳೋಕೆ ಇವೆಲ್ಲ ಯೂಸ್ ಮಾಡಿ. ಏನು, ಅತಿ ಹೆಚ್ಚು ಚಾಟಿಂಗಲ್ಲಿ ಬಿಸಿ ಇರ್ತಾರೆ, ಅತಿ ಹೆಚ್ಚು ಫೋನ್ ಕಾಲಲ್ಲಿ ಬಿಸಿ ಇರ್ತಾರೆ, ಕೇಳಿದ್ರೆ ನಮ್ಮದೇ ಇರುವಂಥ ರೀಸನ್ಗಳನ್ನು ಕೊಡ್ತಾರೆ. ಈಗ ಉದಾಹರಣೆಗೆ ಏನಂದ್ರೆ ನಮ್ಗೆ ಗೊತ್ತಿರುತ್ತೆ ಸತ್ಯ, ಬಟ್ ಸ್ಟಿಲ್ ಏನೋ ಒಂದು ರೀಸನ್ ಕೊಡ್ತಾರೆ. ಅವ್ರು ಕೊಡ್ತಕ್ಕಂಥ ರೀಸನ್ಗೆ ಇರ್ತಕ್ಕಂಥ ಸಿಚುವೇಶನ್ಗೆ ಒಂದು ಮ್ಯಾಚ್ ಆಗ್ತಿರಲ್ಲ, ಬಟ್ ಸ್ಟಿಲ್ ರೀಸನ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವಲ್ಲಿ ಒಂದು 80% ಬಂದ್ಬಿಡಿ, ಏನಕ್ಕೆ ಈ ಚೀಟ್ ನಡೀತಾ ಇದೆ ಅಂತೇಳಿ. ಇನ್ 20% ಫೈಂಡ್ ಔಟ್ ಮಾಡೋದಂಗೆ ಜಗಳ ಮಾಡೋಕೆ ಹೋಗ್ಬೇಡಿ, ಕೇಳಲಿಕ್ಕೆ ಹೋಗ್ಬೇಡಿ, ಅವ್ರ ಪಾಡಿಗೆ ಅವ್ರಿಗೆ ಬಿಟ್ಬಿಡಿ. ಯಾವಾಗ ಪ್ರೂಫ್ ಸಮೇತ ಸಿಗ್ತಾರೆ ಆವಾಗ ನೀವು ಅವ್ರಿಗೆ ಮಾತಾಡ್ಬಿಟ್ಟು ಬದಲಾವಣೆ ಮಾಡ್ಬೋದು, ಸರಿ ಮಾಡ್ಬೋದು, ಪನಿಷ್ಮೆಂಟು ಕೊಡ್ಬೋದು. ಓಕೆ, ಸೊ I think ನೆನಪಲ್ಲಿ ಇಟ್ಕೊಳ್ಳಿ, 3 ಪಾಯಿಂಟ್ ಅಬ್ಸರ್ವೇಷನ್ ಮಾಡಿ ಆ್ಯಂಡ್ ನಿಮ್ಗೆ ಪಕ್ಕಾ ಸಿಕ್ಕ ಮೇಲೆ ನೀವು ಅವ್ರಿಗೆ ಡಿಸ್ಕಷನ್ ಮಾಡಿ. ಎಲ್ಲಿ ತನಕ ಅವಸರ ಪಟ್ಟು ಮತ್ತು ಇರೋ ಸಂಬಂಧನ ಕೆಲವರು ಏನಂದ್ರೆ ಸುಖ ಸುಮ್ಮನೆ ಅನುಮಾನ ಪಟ್ಬಿಟ್ಟು ಸಂಬಂಧ ಹಾಳು ಮಾಡ್ಕೋತಾರೆ, ಅದು ಅಲ್ಲ. ಆ್ಯಕ್ಚುಲಿ ಡೌಟ್ ಬರ್ತಾ ಇದ್ರೆ ಅವ್ನು ಫೈಂಡ್ ಔಟ್ ಮಾಡ್ಬೇಕಂದ್ರೆ ಇದರದೆಲ್ಲ ಸ್ಲೋಲಿ ಪ್ರೊಸೆಸರ್ನ ಫಾಲೋ ಮಾಡಿ. ಸ್ನೇಹಿತರೆ, ವಿಡಿಯೋ ನೋಡಿದ್ದೀರಾ, ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಡಿಯೋಗಳು ಸಿಗುತ್ತೆ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 28K subscriber complete ಆಗುತ್ತೆ ಅಂತ ಹೇಳ್ತಾ, ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಬಟ್ ಫೀಸ್ ಇರುತ್ತೆ, ಫ್ರೀ ಕೌನ್ಸಿಲಿಂಗ್ ಅಂತೂ ಇರಲ್ಲ, because ನಾವು ಪರ್ಸನಲಿ ಟೈಮ್ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, ನಮಸ್ತೆ.